Akashvani. Karunaalu baa belake ಸರಣಿಯಲ್ಲಿ Dr.Gururaj Karjagi.
ಇದು ಒಂದು ಬಹಳ ತಮಾಷೆ ಪ್ರಸಂಗ. ಇದು ಆದದ್ದು ನಾನು ಸ್ವಲ್ಪ ಹೆಸರು ಬದಲಾಯಿಸಿ ಹೇಳ್ತಾ ಇದ್ದೀನಿ. ಒಬ್ಬ ಮಹಿಳೆಗೆ ಹಲ್ಲಿನ ನೋವು ಶುರುವಾಯಿತು. ವಯಸ್ಸಾದ್ಮೇಲೆ ಆಗ್ತದಲ್ಲ, ಹಲ್ಲಿನ ನೋವು ಶುರುವಾಯಿತು. ಆದ್ರೆ ಹೊಡೆತ ತಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಏನು ಮಾಡೋದು, ಯಾವ ಡಾಕ್ಟರ್ ಚೆನ್ನಾಗಿದ್ದಾರೆ ಅಂತೆಲ್ಲ ಅವರಿವ್ರನ್ನ ಕೇಳಿದ್ಲು. ಅವರಿದ್ರೆ ನಿಮ್ಗೆ ಗೊತ್ತಿಲ್ವಾ, ಇಲ್ಲಿ ಒಂದು ಹೊಸ ಅಂಗಡಿ ಶುರುವಾಗಿದೆ, ಭಾಳ ದೊಡ್ಡ ದವಾಖಾನೆ ಅದು, ಭಾಳ ಸ್ಪೆಷಲಿಸ್ಟ್ ಅಂತೆ ಬಂದಿದ್ದಾರೆ, ಅಲ್ಲಿ ಹೋಗ್ರಿ ಅಂತ ಹೇಳಿದರು. ಈಕೇನು ಹೋಗಬೇಕಾದ್ರೆ ಹಲ್ಲಿನ ದವಾಖಾನೆ ಹೋಗುವಾಗ ಚೆನ್ನಾಗಿ ಅಲಂಕಾರ ಮಾಡಿಕೊಂಡೇ ಹೋದ್ಲು. ಆ ಸರದಿ ಕಾಯ್ತಾ ಇದ್ಲಲ್ಲ ದವಾಖಾನೆಯಲ್ಲಿ, ಒಂದು ಹತ್ತು ಎಂಟು ಜನ ಕೂತಿದ್ದಾರೆ, ತನ್ನ ಪಾಳಿ ಬರೋರು ಕಾಯಬೇಕು. ಕೂತಾಗ ಅಲ್ಲಿ ನೋಡ್ತಾ ಇದ್ಲು, ಗೋಡೆ ಮೇಲೆ ಡಾಕ್ಟರ್ ಹೆಸರು ಹಾಕಿದ್ರು, ಡಾಕ್ಟರ್ ಯಶವಂತ್ ದೇಶಪಾಂಡೆ ಅಂತ. ಮುಂದೆ ಎಷ್ಟೆಷ್ಟೋ ಡಿಗ್ರಿಗಳು, ಸಾಲು ಡಿಗ್ರಿ, ಈಗ ಅತ್ಯಂತ ಖ್ಯಾತ ದಂತವೈದ್ಯ ಅಂತ ಹೆಸರು, ಜಗತ್ತೆಲ್ಲ ಸುತ್ತಾಡಿದ್ದಾರೆ ಅಂತೆಲ್ಲ ಇತ್ತು. ಅವನ ಹೆಸರು ನೋಡಿದಾಗ ತಲೆಗೇನೋ ಹೊಳಿತಿಕೆಗೆ, ಯಾರು ಯಶವಂತ್ ದೇಶಪಾಂಡೆ? ನಾ ಶಾಲೆ ಕಲಿಯುವಾಗ ನನ್ನ ಕ್ಲಾಸ್ಮೇಟ್ ಒಬ್ಬಿದ್ನಲ್ಲ ಹುಡುಗ, ಅವನೇ ಇರ್ಬೋದಾ? ಅವನು ಯಶವಂತ್ ದೇಶಪಾಂಡೆನೇ, ಅವನೇ ಇರ್ಬೋದೇನೋ? ತಕ್ಷಣ ಅವನ ಮುಖ ಕಣ್ಮುಂದೆ ಬಂತು. ಎಷ್ಟು ಚಂದದ ಹುಡುಗ ಅವನು, ನೀಳಕಾಯ, ಸುಂದರ ಬಣ್ಣ, ಓಡಾಡುವಾಗ ಗುಂಗುರು ಕೂದಲು ಹಣೆ ಮೇಲೆಲ್ಲ ಹಾರಾಡ್ತಾ ಇತ್ತು. ಕ್ಲಾಸಿನಲ್ಲಿ ಅವನೇ ಬುದ್ಧಿವಂತ, ಏನು ಕೇಳಿದ್ರು ಪ್ರಶ್ನೆ ಉತ್ತರ ಕೊಡ್ತಿದ್ದ ಅವನು. ಅದಷ್ಟೆಲ್ಲ ತಲೆಯಲ್ಲಿ ಹೆಂಗೆ ತುಂಬಿಕೊಂಡಿದ್ನೋ ಏನೋ. ಒಂದಿನ ಶಿಕ್ಷಕರು ಕೇಳಿದಾಗ ಮುಂದೆ ಏನಾಗ್ತೀಯಪ್ಪ ನೀನು ಅಂತ ಕೇಳಿದಾಗ ವೈದ್ಯ ಆಗ್ತೀನಿ ಅಂದಿದ್ದ. ಅವನು ಒಂದಿನ ಶಾಲೆಗೆ ಬರೆದು ನನಗೆ ಸಂಕಟ ಆಗ್ತಾ ಇತ್ತು. ಕ್ಲಾಸ್ನಲ್ಲಿ ಅವನಿದ್ದಾಗ ನಾನು ಮೇಷ್ಟ್ಗಿಂತ ಅವನನ್ನೇ ನೋಡಿದ್ದು ಹೆಚ್ಚು. ಗೆಳತಿಯರೆಲ್ಲ ತಮಾಷೆ ಮಾಡ್ತಿದ್ರು, ಏ ಪ್ರೀತಿ ಮಾಡ್ತೀಯಾನೆ ಅವನ್ನ ಅಂತ ಕೇಳ್ತಾ ಇದ್ರು. ಅಷ್ಟರ ಮಟ್ಟಿಗೆ ಹಚ್ಕೊಂಡ್ಬಿಟ್ಟಿದ್ದೆ ಅವನ. ಅವನೇ ಇದ್ರೆ ಇರ್ಬೋದೇನಪ್ಪ ಇವನು ಡಾಕ್ಟ್ರು, ಇದ್ರೆ ಚೆನ್ನಾಗಿರ್ತದೆ, ಭೇಟಿ ಆಗ್ತಾನೆ ನೋಡ್ಬೇಕು ಅವನ್ನ ಅಂದ್ಲು. ಅಷ್ಟರೊಳಗೆ ಕಂಪೌಂಡರ್ ಕೂಗಿದ, ವಿಮಲಾ ಯಾರು ಒಳಗೆ ಬನ್ನಿ ಅಂತ. ಈಕೆ ವಿಮಲಾ ಎದ್ದು ಒಳಗಡೆ ಹೋದ್ಲು. ಒಳಗೆ ಹೋಗಿ ತಪಾಸಣೆ ಕೊಠಡಿಯಲ್ಲಿ ಆ ಕುರ್ಚಿ ಮೇಲೆ ಕೂಡಿಸ್ತಾರಲ್ಲ, ಹಲ್ಲಿನ ಕುರ್ಚಿ ಮೇಲೆ ಕೂಡಿಸಿದ್ರು. ವೈದ್ಯರು ಬಂದು ಮುಂದೆ ನಿಂತರು. ಆ ವೈದ್ಯರು ನೋಡಿದ್ಲು ಆಕೆ. ಅವನು ಬೋಳ ತಲೆ, ದಪ್ಪ ಹೊಟ್ಟೆ, ಒಂಥರ ಇದ್ದ ಮನುಷ್ಯ. ಛೇ, ಇವನೇನು ಯಶವಂತ್ ದೇಶಪಾಂಡೆ, ಅಷ್ಟು ಚಂದ ಹುಡುಗ, ಇವನ್ಯಾಕಿರ್ತಾನೆ? ಇನ್ನು ಮುಖ ನೋಡಿದ್ಲು, ಸ್ವಲ್ಪೇನೋ ಹೋಲಿಕೆ ಬಂದಂಗೆ ಅನಿಸ್ತು, ಇದ್ರೂ ಇರ್ಬೋದೇನಪ್ಪ ಅಂಥೇಳಿ, ಡಾಕ್ಟ್ರೇ ನೀವು ಹುಬ್ಬಳ್ಳಿಯಲ್ಲಿ ಇಂಥ ಶಾಲೆಯಲ್ಲಿ ಓದಿದ್ರಾ ಅಂತ ಕೇಳಿದ್ಲು. ಹೌದು, ನಿಮಗೆ ಹೆಂಗೆ ಗೊತ್ತು ಅಂತ ಅವನು ಕೇಳ್ದ. ಆಕೆ ಉತ್ಸಾಹದಲ್ಲಿ ತಮ್ಮ ಜೊತೆಗೆ ದಿನ ಅನೇಕ ಗೆಳೆಯರು ಗೆಳತಿಯರ ಹೆಸರು ಹೇಳಿ, ಅವರೆಲ್ಲ ನಿಮ್ಮ ಕ್ಲಾಸಲ್ಲೇ ಇದ್ರಲ್ವಾ ಅಂದ್ಲು. ಹೌದು, ನಾವೆಲ್ಲ ಒಂದೇ ಕ್ಲಾಸ್ನಲ್ಲಿ ಇದ್ದವರು, ನನ್ಗೆ ಗುರ್ತು ಸಿಗ್ಲಿಲ್ವಾ ಅಂತ ಕೇಳಿದ್ಲು. ಆಕೆಗೇನಿತ್ತು ಅಂದರೆ, ತಾ ಪ್ರೀತಿ ಮಾಡ್ತಿದ್ದಂಥ ಹುಡುಗ ಯಶವಂತ್ ದೇಶಪಾಂಡೆ ಈಗ ಡಾಕ್ಟರ್ ಆಗಿದ್ದಾನೆ, ಖಂಡಿತ ತಾನು ಗುರುತು ಹಿಡಿತಾನೆ ಅಂತ ಅನ್ಕೊಂಡಿದ್ಲು. ಅವನೇನಂದ, ಆಕೆ ಎದೆ ಬಡ್ತಾ ಏರ್ತಿತ್ತಲ್ಲ, ಗುರುತು ಹಿಡಿದು ಬಿಡ್ತಾನೆ ಅವನು ಅಂತ ತಿಳ್ಕೊಂಡು ಆತ ಹೇಳ್ದ, ಇಲ್ಲ ಮೇಡಮ್, ಗುರುತು ಹತ್ತಲಿಲ್ಲ ನನಗೆ, ನೀವು ಯಾವ ವಿಷಯ ಪಾಠ ಮಾಡ್ತಿದ್ರಿ ನನಗೆ ಅಂತ ಕೇಳ್ದ.
ಎದೆ ಒಡೆದು ಹೋಯ್ತು ಆಕೆಗೆ, ಬಲೂನ್ ಒಡೆದು ಹೋಯ್ತು. ಆಕೆಗನ್ನಿಸ್ತು, ಅಯ್ಯೋ ಕರ್ಮವೇ, ಇವನೇ ಮುದುಕಾಗಿದ್ದಾನೆ ನಾನು ಅನ್ಕೊಂಡ್ರೆ ಅವನು ಶಿಕ್ಷಕಿ ಆಗುವಷ್ಟು ವಯಸ್ಸಾಗಿದೆ ನನಗೆ, ಶಿಕ್ಷಕಿ ಥರ ಕಾಣಿಸ್ತಾ ಇದ್ದೀನಿ ನಾನು ಅಂತ ಭಾಳ ಬೇಜಾರು ಮಾಡ್ಕೊಂಡ್ಲಂತೆ. ಸ್ವಾಮಿ, ಜಗತ್ತಲ್ಲಿ ಆಗೋದೇ ಹೀಗೆ. ಅವ್ರಿಗೆ ವಯಸ್ಸಾಯಿತು, ಇವ್ರಿಗೆ ವಯಸ್ಸಾಯಿತು, ಮೊದಲಿನ ರೂಪ ಉಳಿದಿಲ್ಲ ಅಂತ ಹೇಳುವಾಗ ನಮಗೂ ವಯಸ್ಸಾಗಿದೆ ಅನ್ನೋದು ಅರಿವೇ ಬರೋದಿಲ್ಲಲ್ಲ. ಸುತ್ತಮುತ್ತಲವ್ರ ವಯಸ್ಸಾಯಿತು, ಅವ್ರ ಆಕಾರ ಬದಲಿ ಆಯಿತು ಅಂತ ಹೇಳ್ಕೊಳ್ಳುವಾಗ ನಾವು ಬದಲಾಗದೆ ಮೊದಲಿನಂಗೆ ಇದ್ದೀವಿ ಅಂತ ಭ್ರಮೆ ಇರ್ತದೆ. ಮತ್ತೊಬ್ಬರು ನೀವು ಬದಲಾಯಿಸಿದ್ದೀರಿ ಅಂತ ಹೇಳೋವರೆಗೂ ಭ್ರಮೆ ಇರ್ತದೆ. ನಮಗೆಲ್ಲ ನೆನಪಿರಬೇಕು, ಎಲ್ಲರೂ ನವಯುವಕರಂಗೆ ಇರಬೇಕು, ನವ ಯುವತಿಯರಂಗೆ ಇರಬೇಕು ಅಂತ ಅಪೇಕ್ಷೆ ಪಡ್ತಾರೆ. ಆದರೆ ಕಾಲನ ಚಕ್ರ ಹಾಗಲ್ಲ. ಮೊನ್ನೆ ಯಾವುದೋ ಟಿ ವಿ ನೋಡ್ತಿರ್ಬೇಕಾದ್ರೆ ಹಳೇ ಹಿಂದಿ ಸಿನಿಮಾದ ಹೀರೋಯಿನನ್ನು ಇಂಟರ್ವ್ಯೂ ಮಾಡ್ತಾಯಿದ್ರು. ಆಗಿನ ಕಾಲಕ್ಕೆ ಎಲ್ಲರೂ ಎದೆಬೆಡತ ತಪ್ಪಿಸಿದಂಥ ಚಂದದ ಹುಡುಗಿ ಇವತ್ತಾಕೆ ನೋಡೋಕ್ಕೆ ಆಗಲ್ಲ, ಆ ಥರ ಆಗಿದೆ. ಆದ್ದರಿಂದ ಈ ದೇಹಾನೇ ಸೌಂದರ್ಯ ಅಂತ ನಂಬಿಕೊಂಡಿರೋದು ಬಹಳ ಕಷ್ಟ. ದೇಹ ವಯಸ್ಸಾಗಲಿ, ಅದು ಶರೀರ, ಶರೀರ ಅಂದ್ರೆ ಕರಗಿ ಹೋಗುವಂಥದ್ದೇ ಅದು. ಅದ್ರ ಒಳಗಿರೋ ಚೈತನ್ಯ ಇದೆಯಲ್ಲ, ಅದನ್ನು ಯಾವತ್ತಾದರೂ ಶುದ್ಧ ಇಟ್ಕೊಂಡು ಉತ್ಸಾಹದಿಂದ ಇಟ್ಕೊಂಡಾಗ ದೇಹ ವಯಸ್ಸಾದರೂ ಏನೂ ನಷ್ಟ ಆಗಲ್ಲ, ಆತ್ಮ ಚೆನ್ನಾಗಿರ್ತದೆ. ಅದ್ರ ಕಡೆ ಗಮನ ಕೊಡೋಣ.
Karunaalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ Dr.Gururaj Karjagi. ಇದು ಆಕಾಶವಾಣಿ ಎಫ್ಎಂ ರೈನ್ಬೋ ಪ್ರಸ್ತುತಿ.
ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ಮತ್ತೊಮ್ಮೆ ಕೇಳಲು ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನೆಲ್ ವಿಳಾಸ ಎಫ್ಎಂ ರೈನ್ಬೋ ನೂರ ಒಂದು ಪಾಯಿಂಟ್ ಮೂರು ಕನ್ನಡ ಕಾಮನಬಿಲ್ಲು.
Akashvani F M Rainbow. Akashvani F M Rainbow one oh one point three megahertz. Musically yours.